ಏನು ಇವತ್ತು ಒಂದು ಈ ಪ್ಯಾಲೇಸ್ ಗ್ರೌಂಡಲ್ಲಿ karunada sudharakaru ಅನ್ನೋ ಒಂದು ಕಾರ್ಯಕ್ಕೆ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು Karnataka TV ಸಂಸ್ಥಾಪಕರು ಆಗಿರ್ತಕ್ಕಂಥ ಶಿವಕುಮಾರ್ ಅವರ ನೇತೃತ್ವ ಮತ್ತು ಅವರ ಬಳಗದ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಿಜವಾಗಲೂ ಸಹ kannada ರಾಜ್ಯೋತ್ಸವಕ್ಕೆ ಇವತ್ತು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ದಿನ ಅಂತ ನಾನು ಹೇಳ್ಬೋದು. ಯಾಕಂದರೆ ಇವತ್ತು ಕರ್ನಾಟಕದ ಹೆಸರಾಂತ ಕಲಾವಿದರಿರ್ಬೋದು, ಉದ್ಯಮಿಗಳಿರ್ಬೋದು, ಅನೇಕ ಕನ್ನಡಕ್ಕೋಸ್ಕರ ದುಡಿದಿರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವನ್ ರಾಜಕಾರಣಿಗಳು ಕೂಡ ಎಲ್ಲ ಪಕ್ಷ ಭೇದವನ್ನು ಮರೆತು ಈ ಒಂದು ರಾಜಕಾರಣಿಗಳು ಕೂಡ ಈ ಒಂದು ಕರ್ನಾಟಕ ರಾಜ್ಯೋತ್ಸವ ಆ ಒಂದು ಕಾರ್ಯಕ್ರಮದಲ್ಲಿ ಅದು kannada ಆ, ಕರುನಾಡ ಸಾಧಕರು ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ, ಏನೇ ಆಗಲಿ ನಮ್ಮ kannada ಒಂದು ಲಿಪಿ ಇದೆಯಲ್ಲ, ಇದು ಹತ್ತಾರು ವರ್ಷಗಳಲ್ಲ, ನೂರಾರು ವರ್ಷಗಳಲ್ಲ, ಸಾವಿರಾರು ವರ್ಷಗಳ ಒಂದು ಲಿಪಿ. ಈ ಒಂದು ವಿಶ್ವದಲ್ಲೇ ಹೇಳಬೇಕಂದ್ರೆ ಎರಡನೇದ ಮೂರನೇದ ಬರ್ತಕ್ಕಂಥ ಒಂದು ಲಿಪಿ, ಅದ್ಭುತವಾಗಿರ್ತಕ್ಕಂಥ ಒಂದು ಆ, kannada ಲಿಪಿ. ಇದು ಶ್ರೀರಾಮನ ಕಾಲದಲ್ಲಿಯೂ ಕೂಡ kannada ಲಿಪಿ ಇತ್ತು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಆಂಜನೇಯನ ಕಾಲದಲ್ಲೂ ಕೂಡ ಇದೆ ಅಂತ, ಇದಕ್ಕೆ ಒಂದು ಸನಾತನ ಧರ್ಮದ ಒಂದು ಅಂಟು ಕೂಡ ಇದೆ ಅಂತ ಭಾವಿಸ್ಬೋದು ಅಂತ ಹೇಳ್ತಾ, ನಿಜವಾಗ್ಲೂ ಸಹ ಈ ಒಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಈ ಒಂದು Karnataka TV ಮುಂದಿನ ದಿನಗಳಲ್ಲಿ ಕರ್ನಾಟಕದ ಒಂದು ರಾಜ್ಯಕ್ಕೋಸ್ಕರ ಅನೇ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪಕ್ಷ ಸ ಕರ್ನಾಟಕದ ಒಂದು ಆ, ಹೆಮ್ಮೆಯ ಪುತ್ರರಾಗಿ ನಮ್ಮ ಇಡೀ Karnataka TV ಬಳಗದವರು ಕೂಡ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ರೂಪಿಸ್ಕೊಡ್ಬೇಕಂತ ಹೇಳಿ ನಾನು ಆ ಭಗವಂತನ ಪ್ರಾರ್ಥನೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.